Hi viewers, welcome to my YouTube channel. ಇವತ್ತು ಬೆಳಿಗ್ಗೆನೇ ಬಂದುಬಿಟ್ಟು ಬಾಗಿಲಿಗೆ ನೀರು ಹಾಕ್ತದೆ, ಅಲ್ಲಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನವೇ ಆಗೋಯ್ತು ಲೆಂತ್ ವಿಡಿಯೋ ಹಾಕೋದು, ಯಾಕೆಂದರೆ ತುಂಬಾ ಕೆಲಸ ಬೇಗ ಆಗೋದೇ ಇಲ್ಲ. ಎಷ್ಟು ಕೆಲಸ ಮಾಡಿದ್ರೂ ಎಲ್ಲ ಕೆಲಸನೂ ಒಬ್ಬಳೇ ಮಾಡೋದ್ರಿಂದ ಮಕ್ಕಳಿಗೆ ಓದ್ಕೊಡೋದು, ಬರ್ಕೊಡೋದು, ಅವರಿಗೆ ಬೇಗ ರೆಡಿ ಮಾಡೋದು ಸ್ಕೂಲಿಗೆಲ್ಲ, ಅತ್ತೆ ಮಾವ ಮನೆ ಕೆಲಸ ಅಂದರೆ ಗೊತ್ತಿಲ್ಲ ಎಲ್ಲರಿಗೂ, ಎಷ್ಟು ಕೆಲಸ ಮಾಡಿದ್ರೂ ಬೇಗ ಬೇಗ ಆಗಲ್ಲ. ಆದರೂ ಕೂಡ ಒಂದೊಂದು ಸರಿ ಸ್ವಲ್ಪ ಸ್ವಲ್ಪ ಏನಾದರೂ ಒಂಚೂರು ಕ್ಲಿಪ್ಪಿಂಗ್ ತೊಗೊಂಡು ಇಟ್ಕೊಂಡಿರ್ತೀನಿ. ಅದು ಇದ್ರೂ ಕೂಡ ಎಡಿಟ್ ಮಾಡೋಕ್ಕೆ ಟೈಮೇ ಇರೋಲ್ಲ. ನಂದು ಎಲ್ಲ ಕೆಲಸ ಆಗೋಷ್ಟೊತ್ತಿಗೆ ಮಧ್ಯಾಹ್ನ ಮೂರು ಗಂಟೆ ಆಗುತ್ತೆ. ಮೂರು ಗಂಟೆ ಆದರೆ ಅಷ್ಟರಲ್ಲಿ ನನ್ನ ಚಿಕ್ಕ ಮಗ ಬಂದುಬಿಡ್ತಾನೆ. ಮತ್ತು ಅವನಿಗೆ ಊಟ ಅದು ಇದು ಅನ್ಕೊಂತ ಅಲ್ಲಿ ಮೂರುವರೆ ಆಗೋಗ್ಬಿಡುತ್ತೆ ನನಗೆ. ಇನ್ನೇನು ಅರ್ಧ ಗಂಟೆ ಇರುತ್ತೆ, ಅಷ್ಟರಲ್ಲಿ ಏನಾದ್ರು ಸ್ವಲ್ಪ ಎಡಿಟಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ತೀನಿ, ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ. ಐದು ಗಂಟೆ ಆಗಿಬಿಡುತ್ತೆ ಎಡಿಟಿಂಗ್ ಮಾಡೋ ಅಷ್ಟೊತ್ತಿಗೆ. ಒಂದು ಅವರ್ ಬೇಕು, ಒಂದು ಅರ್ಧ ಮಾಡಿ ಹಾಗೆ ಇಡ್ತೀನಿ. ಅಷ್ಟರಲ್ಲಿ ದೊಡ್ಡವನು ಬೇರೆ ಬರ್ತಾನೆ, ಅವನಿಗೆ ಹಾಲು ಮತ್ತೆ ಟ್ಯೂಷನಿಗೆ ಕಳಿಸೋದು ಅಂತಂದು ಹೇಳ್ಬಿಟ್ಟು ಎಲ್ಲ ಮೇಲೆ ಮೇಲೆ ಕೆಲಸನೇ ಇರುತ್ತೆ. ನನಗೆ ರೆಸ್ಟೇ ಸಿಕ್ಕಲ್ಲ. ಸಿಕ್ಕರೂ ನನಗೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಷ್ಟೇ ಸಿಗೋದು. ಆದ್ರಲ್ಲೂ ನಾನು ಎಡಿಟಿಂಗು ಅದು ಇದು ಅಂತ ಅನ್ಕೊತ ಕೂತ್ಕೊಂಡ್ಬಿಡ್ತೀನಿ. ಮಧ್ಯಾಹ್ನ ಕೂಡ ಮಲ್ಗೋಕೆ ಹೋಗಲ್ಲ, ಯಾಕೆಂದರೆ ಟೈಮೇ ಸಿಕ್ಕಲ್ಲ. ಹಂಗಾಗಿ ಬರೀ ಎಡಿಟಿಂಗ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಇಟ್ಕೊತಾ ಇದ್ದೀನಿ. ಬರೀ ಶಾರ್ಟ್ಗಳು ಮಾತ್ರ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದೇನೋ. ಅದಷ್ಟನ್ನು ಸ್ವಲ್ಪ ಬೇಗ ಆಗುತ್ತೆ ಅಂತ ಅದನ್ನು ಹಾಕ್ತಾಯಿದ್ದೀನಿ. ಲೆಂತ್ ವೀಡಿಯೋನೆಲ್ಲ ಹಾಕೋಕ್ಕಾಗ್ತಾಯಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಯಾವುದ್ಯಾವ್ದು ಇತ್ತು ಅದೆಲ್ಲ ಕ್ಲಿಪ್ಪಿಂಗ್ ತೊಗೊಂಡು ರೆಡಿ ಮಾಡಿ ಒಂದು ಲಾಂಗ್ ಲಾಂಗ್ ವಿಡಿಯೋ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಎಲೆಕೋಸಿನ ಪಲಾವ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಕುಕ್ಕರ್ ತೊಗೊಂಡು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದ ನಂತರ ಸ್ವಲ್ಪ ಚಕ್ಕೆ, ಲವಂಗ, ಹಾಗೆ ಚಕ್ರ ಮಗ್ಗಕ್ಕೆ ಒಂದು ಒಂದು ಎರಡರಿಂದ ಮೂರು ಈರುಳ್ಳಿನ ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಒಂದು ಅರ್ಧ ಫ್ರೈ ಆದ ತಕ್ಷಣ ಒಂದು ದೊಡ್ಡದೊಂದು ಗಾತ್ರದ ಒಂದು ಎರಡು ಟೊಮೆಟೊ ಹಣ್ಣು ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಹಣ್ಣು ಸ್ವಲ್ಪ ಫ್ರೈ ಆದ ತಕ್ಷಣ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಏನು ಮಾಡಿಕೊಂಡಿದ್ನಲ್ವ ಅದನ್ನು ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಮೊಸರಿದ್ರೆ ಮೊಸರು ಕೂಡ ಸೇರಿಸ್ಕೊಳ್ರಿ, ತುಂಬ ಚೆನ್ನಾಗಿ ಸೂಪರಾಗಿ ಅನ್ನ ಬಿಡಿ ಬಿಡಿಯಾಗಿ ಬರುತ್ತೆ, ಹಾಗೆ ಕಲರಾಗಿ ಚೆನ್ನಾಗಿರುತ್ತೆ ಮೊಸರು ಸೇರಿಸ್ಕೊಂಡ್ರು. ನಾನಿಲ್ಲಿ ಮೂರು ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ, ನಾನು ಒಂದೂವರೆ ಸ್ಪೂನ್ ಖಾರ ಪುಡಿ ಹಾಕ್ಕೊತೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊತಿದ್ದೀನಿ ಅಷ್ಟೇ. ನನಗೆ ಧನಿಯಾ ಪುಡಿ ಎಲ್ಲ ಏನೂ ಸೇರಿಸ್ಕೊತಲ್ಲ, ಎಷ್ಟೇ ಅರಿಶಿನ ಪುಡಿ, ಖಾರ ಪುಡಿ, ಸ್ವಲ್ಪ ಗರಂ ಮಸಾಲೆ ಪುಡಿ, ಪುಡಿಗಳಲ್ಲಿ ಇಷ್ಟನ್ನೇ ಹಾಕ್ತಾರೆ, ಇನ್ನೇನೂ ಹಾಕ್ತಾಯಿಲ್ಲ.
ಮತ್ತು ಬಂದುಬಿಟ್ಟು ಏನು ಏನೋ ರಾತ್ರಿ ನೆನೆಸಿಟ್ಕೊಂಡಿದ್ದೆ ಬಟಾಣಿ, ಅದ್ರ ಜೊತೆಗೆ ಕ್ಯಾರೆಟು ಮತ್ತು ಎಲೆಕೋಸಲ್ಲಿ ಏನಿದೆ ಉದ್ದುದ್ದಾಗೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆ ಕೋಸು ಏನಂದ್ರೆ ಸ್ವಲ್ಪ ಉದ್ದುದ್ದಾಗಿ ಕಟ್ ಮಾಡ್ಕೊಬೇಕು. ಉದ್ದುದ್ದಾಗಿ ಕಟ್ ಮಾಡ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಅಲ್ಲಿ ಹಸಿ ಅವರೆಕಾಳು ಇತ್ತಲ್ಲ, ಅದನ್ನು ಸಹ ಸೇರ್ಕೊಂಡು ಒಂದು ಐದು ನಿಮಿಷ ಮಿಕ್ಸ್ ಮಾಡ್ಕೊತ ನೋಡಿ ಇದೇ ಥರ ಪಲ್ಯ ಥರ ಏನೋ ಮಾಡ್ಕೊಂಡು ಚಪಾತಿಗೆ ಪೂರಿಗೆಲ್ಲ ತಿನ್ಕೊಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಏನು ಒಂದು ಲೋಟ ಅಳತೆಗೆ ಒಂದು ಮುಕ್ಕಾಲಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ಎರಡು ಲೋಟ ಅಷ್ಟು ಹಾಕೊಂಡು ತುಂಬ ಮೆತ್ತಗಾಗ್ಬಿಡುತ್ತೆ. ನಾನಿಲ್ಲಿ ಒಂದು ಅರ್ಧ ಗಂಟೆ ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ತೊಳೆದು ಇಟ್ಕೊಂಡ್ರೆ ಚೆನ್ನಾಗಿ ಬಿಡಿ ಬಿಡಿಯಾಗಿ ಬರುತ್ತೆ. ಅದನ್ನು ಸಹ ಹಾಕ್ಕೊಂಡು ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಇಟ್ಕೊಂಡು ಲಾಸ್ಟಲ್ಲಿ ಒಂದು ಅದನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಟ್ಟು ಆ ಕುದಿ ಬಂದ ತಕ್ಷಣ ನಾನು ಕುಕ್ಕರ್ನ ಮುಚ್ಚಿಬಿಟ್ಟು ಒಂದು ಎರಡು ವಿಷಲ್ ಹಾಕ್ಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಲಾವು, ಸೂಪರಾಗಿ ಬಂದುಬಿಟ್ಟಿದ್ದು. ನಾನು ಇನ್ನೊಂದು ಏನಂದರೆ ಈ ಪಲಾವ್ ಎಲೆಲೆಲ್ಲ ಹಾಕಿದ್ದೀನಲ್ಲ, ಅದು ವೀಡಿಯೋದಲ್ಲಿ ಬಂದಿಲ್ಲ, ಅದು ಸ್ಕಿಪ್ ಆಗಿಬಿಟ್ಟಿದೆ. ಅದಕ್ಕೆ ಪಲಾವ್ ಎಲೆ ಮತ್ತು ಸೇರಿಸ್ಕೊಂಡು ಕೂಡ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಲಾವು. ಹಾಗೆ ಇದು ಗ್ರಹಣದ್ದು ಬೆಳಗ್ಗೆ ದಿನ ವೀಡಿಯೋದಿದೆ, ಸೋಮವಾರದ್ದು. ಇದು ಎಲ್ಲ ಪು ತಿಂಡಿ ಎಲ್ಲ ಆಯಿತು ಅಂದರೆ ನಾನು ತಿಂದಿರಲಿಲ್ಲ ಇನ್ನು. ರೆಡಿಯಾಗಿ ಮಕ್ಕಳೆಲ್ಲ ಹೋದರು. ಈಗ ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಇವಾಗ ಟೈಮ್ ಬಂದುಬಿಟ್ಟು ಹನ್ನೊಂದು ಗಂಟೆ ಆಗಿತ್ತು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಗೆ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ವಿ. ಅಷ್ಟೊಂದೇನು ರಶ್ ಇಲ್ಲ, ಜನಗಳು ಬಂದು ಬಂದು ಹೋಗ್ತಾಯಿದ್ರು. ಹೋಮ ಕೂಡ ಎಲ್ಲ ಆಗಿತ್ತು. ಹಾಗೆ ಇಲ್ಲಿ ನವಗ್ರಹದಿತ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಕೂಡ ಹೋಗಿ ನೋಡಿಕೊಂಡು ಬಂದ್ವಿ. ಇಲ್ಲಿ ಕೊಳ ಮಾತ್ರ ತುಂಬ ಚೆನ್ನಾಗಿದೆ. ಇಲ್ಲಿ ಲಕ್ಷ ದೀಪೋತ್ಸವ ಅಂತ ಏನು ಕಡೆ ಕಾರ್ತಿಕದಲ್ಲಿ ಮಾಡ್ತಾರಲ್ಲ, ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಸುಮಾರು ಆಮೆಗಳಿದೆ ಈ ಕೊಳದಲ್ಲಿ, ಯಾರೂ ಕೂಡ ಮುಟ್ಟಲ್ಲ. ಸುತ್ತ ಗೇಟ್ ಹಾಕಿದ್ದಾರೆ, ಯಾರು ಕೂಡ ಕೆಳಗಡೆ ಇಳಿದು ಕಾಲಿಡೋದಾಗಲಿ ಏನಾದ್ರು ಕೈಯಲ್ಲಿ ನೀರು ಮುಟ್ಟೋದಾಗಲಿ ಯಾರೂ ಹೋಗಲ್ಲ ಕೆಳಗಡೆ. ಇದೇನಿದ್ರು ಹಾಗೆ ನೋಡೋದು ತುಂಬ ಚೆನ್ನಾಗಿ. ಮೀನುಗಳು ಎಷ್ಟೇ ದೊಡ್ಡ ದೊಡ್ಡದಿತ್ತು, ಆಮೆಗಳಂತೂ ಸುಮಾರು ಆಮೆಗಳಿತ್ತು. ಹಾಗಾಗಿ ಹಾಗೆ ಒಂದು ಕ್ಲಿಪ್ ತೊಗೊಂಡೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತ. ಹೋಗಿ ಸಂಜೆ ಟೈಮಲ್ಲಿ ಆರಾಮಾಗಿ ಕೂತ್ಕೊಂಡು ಕೂಡ ಬರ್ಬೋದು. ಅಲ್ಲೇ ಪಕ್ಕದಲ್ಲಿ ಪಾರ್ಕು ಕೂಡ ಇದೆ. ಹಾಗೆ ದೇವಸ್ಥಾನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇಲ್ಲಿ ಒಂದು ಸ್ವಲ್ಪ ಕೆಲಸ ಮಾಡಿಸೋದಿತ್ತು, ಅದನ್ನಾಗೆ ಓಪನ್ ಬಿಡಿಸಿದ್ದೆ, ನಾನೇ ಬಿಡಿಸಿದ್ದೆ, ಆವಾಗಲೇ ಮಾಡಿಸ್ಬೋದಿತ್ತು. ಯಾರು ತೆಗೆಯೋದು ಹಾಕೋದು ಡೋರನ್ನು ಅಂತಂದು ಹೇಳ್ಬಿಟ್ಟು ಹಾಗೆ ಓಪನ್ನಾಗಿ ಬಿಡಿಸಿದ್ದೆ. ಆಮೇಲೆ ಇಲ್ಲಿ ಕೂಡ ಮಕ್ಕಳೆಲ್ಲ ತೆಗೆಯೋದು ಹಾಕೋದು ಮಾಡಿ ಗ್ಲಾಸ್ ಎಲ್ಲ ಒಡೆದಾಕ್ಬಿಡ್ತಾರೆ ಅಂತೇಳಿ ಮಾಡಿಸಿರ್ಲಿಲ್ಲ. ಹಾಗಾಗಿ ತುಂಬ ಧೂಳು ಬರುತ್ತೆ ಇಲ್ಲಿ. ಎದುರುಗಡೆ ಮನೆ ರೋಡ್ ಸೈಡೆಲ್ಲ ದೊಡ್ಡ ದೊಡ್ಡ ಲಾರಿಗಳು ಟ್ಯಾಕ್ಟ್ರಿಗಳೆಲ್ಲ ಓಡಾಡುತ್ತೆ. ಇವಾಗ ಬೇಸಿಗೆ ಬಂತಲ್ಲ, ಸಖತ್ತು ಧೂಳು ಬರುತ್ತೆ. ಹಂಗಾಗಿ ಮಾಡ್ಸೋಕ್ಕೆ ಅಂತ ಹೇಳಿದ್ದೆ, ಬಂದಿದ್ದರು. ಇಲ್ಲಿ ಅಕ್ಕಿ ಹಿಟ್ಟು ಹಾಕ್ಸ್ಕೊಂಬರೋಕ್ಕೆ ಅಂತ ಹೇಳ್ಬಿಟ್ಟು ನಾನು ರೇಷನ್ ಅಕ್ಕಿ ಇದೆಲ್ಲ ತೊಳಿತಾ ನೋಡಿ ಎಷ್ಟು ಕೊಳೆ ಇದೆ ನೀರು ಅಂದರೆ. ನಾನು ಮಳೆಗಾಲದಲ್ಲಿ ಸ್ಟಾರ್ಟ್ ಆಯ್ತಲ್ಲ, ಅವಾಗ ತುಂಬ ಜಾಸ್ತಿನೇ ತೊಳೆದು ನೆನೆಸಿ ಎತ್ತಿಟ್ಕೊಂಡ್ಬಿಟ್ಟಿದ್ದೆ ಅಕ್ಕಿನ, ಇಲ್ಲಿ ತನಕ ಆಯ್ತದು. ಇವಾಗ ಮತ್ತೆ ಏನೋ ಸ್ವಲ್ಪ ತೊಳೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ ಚೆನ್ನಾಗಿ ಒಂದು ಮೂರು ನಾಲ್ಕು ಸರಿ ತೊಳಿಬೇಕು, ಅಷ್ಟು ಕೊಳೆ ಇತ್ತು. ತೊಳೆದು ಈ ರೀತಿಯಾಗಿ ಕಟ್ಟಿಟ್ಟು ಇನ್ನೊಂದು ಐದು ನಿಮಿಷ ಕಟ್ಟಿಟ್ಟು ಸ್ವಲ್ಪ ಹೊತ್ತಾದ್ಮೇಲೆ ತೊಗೊಂಡು ಮೇಲ್ಗಡೆ ಹಾಕ್ಬರ್ತೀನಿ. ಇವಾಗ ಮಧ್ಯಾಹ್ನ ಊಟಕ್ಕೆ ನಾನು ಕಾಳು ಬೀನ್ಸ್ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲಿಗೆ ರೈಸ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಅನ್ನಕ್ಕೇನೋ ಇಟ್ಕೊಂಡ್ಬಿಟ್ರೆ ಬೇರೆ ಸಾಂಬಾರು ಮಾಡೋದ್ರೊಳಗಡೆ ಅನ್ನ ಕೂಡ ಆಗಿಬಿಡುತ್ತೆ. ಇವಾಗ ಟೈಮ್ ಬಂದುಬಿಟ್ಟು ಒಂದು ಗಂಟೆ ಆಗಿದೆ ಅನ್ಸುತ್ತೆ, ಹನ್ನೆರಡುವರೆ ಒಂದು ಗಂಟೆ. ನನಗೆ ಅಷ್ಟೇ ಎಲ್ಲ ಕೆಲಸ ಮಾಡೋರಷ್ಟೇ ಸುಮಾರು ಟೈಮ್ ಆಗಿಬಿಡುತ್ತೆ. ಈ ವಿಡಿಯೋ ಎಲ್ಲ ಮಾಡ್ಕೊತ ಕೂತ್ಕೊಂಡ್ರೆ. ಮೊದಲನೇದಾಗಿ ನಾನು ಈರುಳ್ಳಿ ಮತ್ತು ಹಸಿ ಕೊಬ್ಬರಿ ತುರಿ, ಅರಿಶಿನ ಪುಡಿ, ನಾನು ಸಾಂಬಾರು ಪುಡಿ ಇದೆಲ್ಲ ಅದನ್ನೊಂದು ಮೂರು ಸ್ಪೂನ್ ಸಾಂಬಾರು ಪುಡಿ, ಒಂದು ಟೊಮೆಟೊ ಹಣ್ಣು, ಸ್ವಲ್ಪ ಹುಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಸಿಗಂತ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡು ರುಬ್ಕೊತಾ ಇದ್ದೀನಿ.
ಒಂದು ಕುಕ್ಕರ್ ತಗೊಂಡು
ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕಿ ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಒಂಚೂರು ಫ್ರೈ ಆದಮೇಲೆ ಒಂದು ಟೊಮೆಟೊ ಸೇರಿಸ್ಕೊತಾ ಇದ್ದೀನಿ. ಯಾಕೆಂದ್ರೆ ರುಬ್ಬಕ್ಕೆ ಹಾಕ್ಕೊಂಡಿದ್ದೀವಲ್ಲ, ಹಂಗಾಗಿ ಜಾಸ್ತಿ ಹಾಕೋದಿಲ್ಲ. ಒಂದು ಉದ್ದುದ್ದ ಕಟ್ ಮಾಡ್ಕೊಂಡು ಟೊಮೆಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕಾಳು ಕೂಡ ಹಾಕ್ಕೊಂಡು ಒಂದು ಐದು ನಿಮಿಷ, ಒಂದೆರಡು ನಿಮಿಷ ಫ್ರೈ ಮಾಡ್ತೀನಿ. ಒಂಚೂರು ಎಣ್ಣೆಲಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಹಾಗೆ ಇದ್ರ ಜೊತೆಗೆ ನಾನು ಒಂದು ಎರಡು ದಪ್ಪ ಸೈಜಿಂದ ಆಲೂಗಡ್ಡೆ ತೊಗೊಂಡು ಸೇರಿಸ್ಕೊತಾ ಇದ್ದೀನಿ. ಮಕ್ಕಳಿಗೆ ಆಲೂಗಡ್ಡೆ ಇದು ಸಾಂಬಾರು ತಿನ್ನೋಕ್ಕೆ ಅಂದರೆ ಇಷ್ಟ, ಹಾಗಾಗಿ ಇದನ್ನು ಕಾಳು ಜೊತೆಗೆ ಕೂಡ ಸೇರಿಸ್ಕೊಂಡು ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇನ್ನು ಎರಡು ನಿಮಿಷ ಫ್ರೈ ಆದ ತಕ್ಷಣ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆ ಇದೆಯಲ್ಲ ಅದನ್ನು ಸೇರಿಸ್ಕೊಂಡು ಹಾಗೆ ಒಂದು ಎರಡು ನಿಮಿಷ ಹಿಂಗೆ ಫ್ರೈ ಮಾಡ್ತೀನಿ. ಸ್ವಲ್ಪ ಹೊತ್ತಾದರೆ ಸಾಕು, ಜಾಸ್ತಿ ಬೇಡ. ಇದು ಹಸಿ ಕಾಳು ಸಾಂಬಾರು ಅಂದರೆ ತುಂಬ ಚೆನ್ನಾಗಿರುತ್ತೆ, ಏನು ಜಾಸ್ತಿ ಫ್ರೈ ಮಾಡೋದು ಬೇಕಾಗಲ್ಲ. ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಯೋಕೆ ಬಿಡೋಣ. ಅಷ್ಟರಲ್ಲಿ ಪಕ್ಕದಲ್ಲೇ ನಾನು ಮುದ್ದೆ ಮಾಡಿಕೊಳ್ಳು ಅಂತ ಹೇಳ್ಬಿಟ್ಟು ಸ್ವಲ್ಪ ಅನ್ನ ಮಿಕ್ಕಿತ್ತು ಅಂತ ಹೇಳ್ಬಿಟ್ಟು ಅನ್ನ ಹಾಕ್ಕೊತಾ ಇದ್ದೀನಿ ಆ ಮುದ್ದೆಗೆ. ಅದು ಮುದ್ದೆಗೆ ರೆಡಿ ಆಗೋಷ್ಟರಲ್ಲಿ ಕುಕ್ಕರಲ್ಲಿ ಒಂದು ವಿಷಲ್ ಹಾಕ್ಸ್ಕೊಂಬಿಡೋಣ. ಇಲ್ಲಿ ಮುದ್ದೆನೂ ಕೂಡ ರೆಡಿ ಆಗ್ತಾಯಿದೆ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದೊಂದೇ ಕೆಲಸನೇ ಮಾಡ್ಕೊಳ್ಳೋದು ಲೇಟಾಗಿಬಿಡುತ್ತೆ ತುಂಬ. ಆಗಲೇ ಇದನ್ನೆಲ್ಲ ಸಾಂಬಾರೆಲ್ಲ ಮಾಡೋ ಅಷ್ಟೊತ್ತಿಗೆ ಒಂದು ಮುಕ್ಕಾಲು ಎರಡು ಗಂಟೆ ಆಗ್ತಾ ಬಂತು. ಒನ್ ಅವರಲ್ಲಿ ಸಾಂಬಾರು ಕೂಡ ನೋಡಿ ಎಷ್ಟು ಚೆನ್ನಾಗಿ ರೆಡಿ. ಸಾಂಬಾರು ಮತ್ತು ಮುದ್ದೆ ಕೂಡ ಮಾಡಾಯಿತು. ಒಂದು ಮುಕ್ಕಾಲು ಅವರ್ ಒನ್ ಅವರ್ ಆಗೋಯಿತು. ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರು. ಈ ಮಸಾಲೆ ಎಲ್ಲ ಹಾಕಿ ಮಾಡ್ಕೊಳ್ಳೋದ್ರಿಂದ ತಿನ್ನೋಕೆ ಬೇಜಾರಾಯಿತು ಅಂದರೆ ಈ ರೀತಿಯಾಗಿ ಟೊಮೆಟೊ ಹಣ್ಣು ಹುಳಿ ಎಲ್ಲ ಸ್ವಲ್ಪ ಸೇರಿಸ್ಕೊಂಡು ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗೇ ಬರ್ತೈತೆ ಸಾಂಬಾರು. ಹಾಗೆ ಇಲ್ಲಿ ಊಟ ಎಲ್ಲ ಮಾಡ್ಕೊಂಡಾಯಿತು. ಗಿಡ ಏನಾಯಿತು, ಇದು ಹೂವೇ ಬಿಡ್ತಾರಲ್ಲ ಕಾಕಡ ಮತ್ತು ಏಳು ಸುತ್ತಿ ಮಲ್ಲಿಗೆ ಅಂತಾರಲ್ಲ ಆ ಥರದ್ದು ಮಲ್ಲಿಗೆ ಹೂವು ಇತ್ತು. ಅದು ಬಿಡ್ತಾನೆ ಇರಲಿ, ಎಷ್ಟು ದಿನ ಆಯಿತು, ಒಂದಿನ ಬಿಡುತ್ತೆ ಎರಡು ಬಿಡುತ್ತೆ ಅಷ್ಟು ಬಿಡ್ತಿಲ್ಲ. ಆಮೇಲೆ ಅದು ಬಳ್ಳಿ ಥರ ಹೋಗ್ತಾಯಿತ್ತು. ಹಾಗಾಗಿ ಇದು ಬೇಡ ಅಂತ ತೇಳ್ ಹೇಳ್ಬಿಟ್ಟು ಮಣ್ಣೆಲ್ಲ ತೆಗೆದಿಡ್ಕೋಣ ಅಂತ ಹೇಳ್ಬಿಟ್ಟು ಈ ಥರ ತೆಗೆದು ಮಣ್ಣೆಲ್ಲ ಎತ್ತಿಡ್ಕೊಂಡು ಗಿಡ ಬಿಸಾಕಿದ್ವಿ. ಇದು ಬಂದುಬಿಟ್ಟು ಈರುಳ್ಳಿ ಸಿಪ್ಪೆನ ಜಾಸ್ತಿ ಇರುತ್ತಲ್ಲ ಯಾವತ್ತಾದರೂ ಒಂದು ಪಾತ್ರೆಲಿ ಈರುಳ್ಳಿ ಸಿಪ್ಪೆ ಹಾಕಿ ಮಧ್ಯಾಹ್ನ ತನಕ ನೆನೆ ಇಟ್ಟು ನೋಡಿ ಈ ರೀತಿ ನೀರು ಬರುತ್ತೆ. ನಾನು ಆಲೂಗಡ್ಡೆ ಮತ್ತು ಈರುಳ್ಳಿ ಸಿಪ್ಪೆ ಇತ್ತಲ್ಲ ಅದು ನೆನೆಸಿ ಈ ಥರ ನೀರು ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಈ ಥರ ಗಿಡಗಳಿಗೆ ಹಾಕಬೇಕು. ಹಾಕೋದ್ರಿಂದ ಏನಾಗುತ್ತೆ, ಗಿಡಗಳು ಕೂಡ ಚೆನ್ನಾಗಿ ಬರುತ್ತೆ. ಆಮೇಲೆ ಬೇಗ ಹೂವು ಬಿಡುತ್ತೆ, ಮೊಗ್ಗು ಎಲ್ಲ ಮೊಗ್ಗೆಲ್ಲ ಆಗುತ್ತೆ ಅದಕ್ಕೆ. ಆಮೇಲೆ ಎಲೆ ಚಿಗುರು ಕೂಡ ಚೆನ್ನಾಗಿ ಬರ್ತೈತೆ.
ಇದೇ ರೀತಿ ಒಂದು ಪ್ಲಾಸ್ಟಿಕ್ ಡಬ್ಬಿ ತೊಗೊಂಡು ಮೊಟ್ಟೆ ಸಿಪ್ಪೆ ಏನಿರುತ್ತಲ್ಲ ಅದನ್ನು ಕೂಡ ನೆನೆಸಿಟ್ಬಿಟ್ಟು ಹಾಕ್ಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Thank you.